ಇಲ್ಲ, ಅವ್ನು ಬಿಟ್ಟು ಹೊಟ್ಟೋದ, ರಾತ್ರೋರಾತ್ರಿ ಸ್ವಿಚ್ ಆಫ್ ಮಾಡ್ಕೊಂಡು ಹೋದವನು. ಅದಾದ್ಮೇಲೆ 8 ತಿಂಗಳು ಈಗಲೇ ಮೇಯಲ್ಲೇ ಸಿಕ್ಕಿರೋದು. ಯಾವ ಈ ತಿಂಗಳು ಯಾವ್ದದು? ಜುಲೈಯಲ್ಲೇ ಸಿಕ್ಕಿರೋದು ಅವನು. ಜುಲೈ 11ನೇ ತಾರೀಕು 10ನೇ ತಾರೀಕು ಏನೋ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಬರ್ತಾರೆ ಹೈದರಾಬಾದಿಂದ. ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂದ್ರೆ ಇವಾಗ ಒಂದು ದೊಡ್ಡ ಸಿನಿಮಾ ಅಂತ ಬಂದಾಗ ಡೈರೆಕ್ಟರ್ಗೆ ಮತ್ತೆ ಪ್ರೊಡ್ಯೂಸರ್ಗೆ, ಅಂದರೆ ಎಲ್ಲ ಕಾಮನ್ ಆಗಿ ಹೇಳ್ತಾ ಇದ್ದೀನಿ ನಾನು, ಡೈರೆಕ್ಟರ್ಗೆ ಮತ್ತೆ ಹೀರೋಗೆ, ಡೈರೆಕ್ಟರ್ಗೆ ಮತ್ತೆ ಕ್ಯಾಮ್ರಾ, ಈ ಥರದ್ದು ಯಾವುದೋ ಒಂದು ಕಾನ್ಫ್ಲಿಕ್ಟ್ಗಳು ಬರ್ತಾನೆ ಇರ್ತವೆ. ಇದನ್ನೆಲ್ಲ ಮೀರಿ ಕೆಲಸ ಮಾಡ್ಕೊಂಡು ಹೋಗುವಂಥದ್ದೇ ಸಿನಿಮಾ. ಯಾಕೆಂತಂದ್ರೆ ಇದು ಈ ಸಿನಿಮಾದಲ್ಲಿ ಒಂದೇರಲ್ಲೇ ಜಗಳ ನಡೀತಾ ಇದೆ ಅನ್ನೋಂಥರದ್ದಲ್ಲ, ತುಂಬ ಸಿನಿಮಾಗಳಲ್ಲಿ ಈ ಥರದ್ದು ಜಗಳಗಳು ನಡೀತಾನೆ ಇರ್ತವೆ.
ಇಷ್ಟೆಲ್ಲರ ಮೇಲೆ ನೇರವಾಗಿ ನಿಮ್ಮ ಮೇಲೆ ಆರೋಪ ಮಾಡಕ್ಕೆ ಕಾರಣ ಏನಾಗಿತ್ತು ಅಂತ ಬೇರೆ ಏನಾದ್ರು ಒಂದು ನಿಮಿಷ.
ನನ್ನೊಬ್ಬನ ಮೇಲೆ ಮಾಡಿಲ್ಲ, ನನ್ನೊಬ್ಬನ ಮೇಲೆಲ್ಲ ಮಾಡಿರುವಂಥದ್ದು. ನನ್ನ ಮೇಲೆ ಮಾಡಿದ್ದಾನೆ, ತಿರ್ಗದಾದ್ಮೇಲೆ ನಮ್ಮ ಕ್ಯಾಮ್ರಾಮನ್ ಮೇಲೆ ಮಾಡಿದ್ದಾನೆ, ನಮ್ಮ ಎಡಿಟರ್ ಮೇಲೆ ಮಾಡಿದ್ದಾನೆ, ನಮ್ಮ ಯಾರು ಅದನ್ನೆಲ್ಲ ಮೀರಿ ನಮ್ಮ ಸ್ವಾಮಿನೂ ಕೂಡ ಕರೆದು ಒಂದು ಸ್ಟೇಟ್ಮೆಂಟ್ ತಗೊಂಡಿದ್ದಾರೆ ಅಲ್ಲಿ ಸ್ಟೇಷನಲ್ಲಿ. ಎಲ್ಲರ ಮೇಲೂ ಅಲಿಗೇಷನ್ ಮಾಡಿದಾನು, ಒಬ್ಬನ ಮೇಲೆ ಮಾಡಿಲ್ಲ. ಬಟ್
ನಿಮ್ಮ ಮೇಲೆ ಅಲಿಗೇಷನ್ ಮಾಡಿರೋದು ಸುನೀಲ ಸತ್ಯ ರೆಡ್ಡಿನ, ಸುನಿಲ್ ರೆಡ್ಡಿನ, ಯಾರು?
ಅಂದ್ರೆ ಸತ್ಯ ರೆಡ್ಡಿ,
ಹ್ಞೂ, ಅವರು
ಸುನಿಲ್ ರೆಡ್ಡಿ ಯಾರು ಸರ್?
ಸುನಿಲ್ ರೆಡ್ಡಿ ಬಂದು ಅವ್ರ ಪಾರ್ಟ್ನರ್.
ಸರ್, ಈಗ ಮತ್ತೆ ನಾವು ವಿಚಾರಣೆ ಕರೆದಿದ್ದಾರಾ ಪೊಲೀಸರು, ನಂತರ ಬನ್ನಿ ಅಥವಾ?
ಅಲ್ಲ, ಆಲ್ರೆಡಿ ಅವ್ರದ್ದು ಏನು ಕರೆದ್ರು, ಅವ್ರು ಏನು ಕೇಳಿದ್ರು, ನಾನು ಏನು ಹೇಳಬೇಕಾಗಿತ್ತು ಎಲ್ಲ ಹೇಳಿದ್ದೀನಿ. ನಾನು ಅವ್ರಿಗೆ ಅದು ಇನ್ನೂ ಒಂದು ಏನು ಹೇಳಿದ್ದೀನಿ ಅಂತಂದರೆ, ನಿಮ್ಗೆ ಎನಿ ಟೈಮ್ ಯಾವಾಗಲೇ ಬೇಕಂತಂದ್ರೂ ನನ್ನ ಸಹಕಾರ ಇರುತ್ತೆ ನಿಮ್ಮ ಎಲ್ಲ ಎನ್ಕ್ವೈರಿಗಳಿಗೂ, ಪ್ರತಿಯೊಂದಕ್ಕೂ ನೀವು ಯಾವಾಗಾದರೂ ಕರಿಬೋದು, ಬಂದು ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ದೀನಿ.
ಯಾವುದಕ್ಕೂ ಕೇಳು.
ನಾನು ನನ್ನ ಮತ್ತು ಉದಯ್ ಮೆಹ್ತಾ ಅವ್ರ ಅಗ್ರಿಮೆಂಟ್ ಆಗಿದ್ದಿದ್ದು 2 years, ಅಂದರೆ March 31, 2023ವರೆಗೆ. ಅಲ್ಲಿವರೆಗೆ ಒಂದು ಅಗ್ರಿಮೆಂಟ್ ಆಗಿತ್ತು. ಅದಾದಮೇಲೆ 1.5 ಇಯರು ಜಾಸ್ತಿ ಆಗಿದೆ ಕೆಲಸ. ಏನಂತಂದರೆ 3.5 ಇಯರ್ ಆಗುತ್ತೆ ಈ ಸಿನಿಮಾ ಮುಗಿಯೋದಕ್ಕೆ. ಅದಕ್ಕೆ ಅವ್ರ ಹತ್ರ ನನ್ನ ಮತ್ತು ಅವರು ನಾವಿಬ್ಬರು ಕೂತ್ಕೊಂಡು ಮಾತಾಡಿ, ನಾನು ಶಂಕರಪ್ಪ ಅವ್ರ ಹತ್ರ ಮಾತಾಡಿ ಅದನ್ನು ಕ್ಲಿಯರ್ ಮಾಡ್ಕೋತಾ ಇದ್ದೀವಿ. ಅದೇನು ಈ ವಿಚಾರ ಇಲ್ಲಿ ಪ್ರೆಸ್ ಕರೆದಿರುವಂಥದ್ದು ಆ ವಿಚಾರವಾಗಿ ಅನ್ನೋದಕ್ಕಿಂತ ಹೆಚ್ಚಾಗಿ ನನ್ನ ಮೇಲೆ ಬಂದಿರೋ ಅಲಿಗೇಷನ್ ಈಗ ಯಾವುದೋ 50 ಲಕ್ಷ ತಗೊಂಡಿದ್ದೀವಿ, ಇವ್ರು ಯಾರೋ ಒಂದು ಯಾವುದೋ 2 ಖಾಸಗಿ ವಾಹಿನಿಲಿ ಅರ್ಜುನ್ಗೆ ಇವತ್ತು ಪೊಲೀಸ್ನವರು ಇದನ್ನು ಕೊಟ್ಟಿದ್ದಾರೆ, ಏನೋ ನೋಟಿಸ್ ಕೊಟ್ಟಿದ್ದಾರೆ, ಇವತ್ತು ಅರೆಸ್ಟ್ ಆಗಿಬಿಡ್ತಾರೆ, ಇವತ್ತು ಜೈಲ್ಗೆ ಕೊಟ್ಟೋಗ್ತಾರೆ ಅಂತ ಹೇಳ್ತಾ ಇದ್ರಲ್ಲ, ಅದನ್ನು ಕ್ಲಿಯರ್ ಮಾಡೋಣ ಅಂತ ಕೊಟ್ಟಿದ್ದೀನಿ. ಏನಕ್ಕೆ ಅಂತಂದರೆ ಮಾಧ್ಯಮ ಅನ್ನೋದು ಒಂದು ತುಂಬ ಪವರ್ಫುಲ್, ಎಲ್ಲ ಜನನೂ ಅದನ್ನು ಪ್ರೀತಿಸ್ತಾರೆ, ಅದನ್ನು ನಂಬ್ತಾ ಇರ್ತಾರೆ. ಅದನ್ನು ಮೀರಿ AP Arjun ಅನ್ನೋ ಒಂದು ಹೆಸರನ್ನು ನಾನು ಕಟ್ಕೊಂಬರೋದಕ್ಕೆ ಒಂದು ಸತತವಾಗಿ ಒಂದು 17-18 ವರ್ಷ ಕಷ್ಟಪಟ್ಟಿದ್ದೀನಿ. ಯಾವನೋ ಒಬ್ಬ ಅವನ ತೀಟೆಗೋ ಏನಕ್ಕೋ ಒಂದು ನನ್ನ ಮೇಲಿರೋ ಯಾವುದೋ ಒಂದು ಕೋಪಕ್ಕೋ ತಗೊಂಬಂದು ಒಂದು ಯಾವುದ್ಯಾವುದೋ ಒಂದು ನ್ಯೂಸ್ಗಳನ್ನ ಮಾಡಿ ಕೆಟ್ಟ ಅವ್ಯಾಚ ಶಬ್ದಗಳಲ್ಲಿ ನಮ್ಮದೊಂದು ಸ್ಟೋರಿನ ಮಾಡಿ ಕೊಟ್ಟಾಗ ನಮ್ಮವ್ರಿಗೆ ಗೊತ್ತಿರುತ್ತೆ ಸರಿ ತಪ್ಪು ಏನು ಅಂತ ಅಂದ್ಬಿಟ್ಟು. ಬಟ್ ಹೊರಗಡೆ ಜಗತ್ತು ನೋಡ್ತಾ ಇರುತ್ತಲ್ಲ, ಎಲ್ಲೋ ಒಂದು ಹಳ್ಳಿಗಳಲ್ಲಿ ನೋಡ್ತಾರೆ ನಮ್ಮನ್ನ ಏನು ಅನ್ಕೊಂಡಿರ್ತಾರೆ, ಓ ಇವ್ರು ಉತ್ತಮರು, ಇವ್ರು ಒಳ್ಳೆಯವರು ಅನ್ನೋದನ್ನ ಅನ್ಕೊಂಡಿರ್ತಾರೆ. ಈ ಥರದ್ದೆಲ್ಲ ನೋಡಿದಾಗ ಅವ್ರಿಗೆ ಯಾವ ರೀತಿ ಮೆಸೇಜ್ ಹೋಗುತ್ತೆ?
ಈಗ ಬರೆಯೋದು ತುಂಬ ಈಸಿ, ನಾವು ಕಟ್ಕೊಂಬರೋದು ಒಂದು ಮನೆ ಕಟ್ಟೋದು ತುಂಬ ಈಸಿ, ಬಟ್ ಅದನ್ನು ಕೆಡವೋದು ತುಂಬ ಅಂದರೆ ಮನೆ ಕಟ್ಟೋದು ತುಂಬ ಕಷ್ಟ, ಬಟ್ ಅದನ್ನು ಕೆಡವೋದು ತುಂಬ ಈಸಿ. ಅದೇ ರೀತಿ ನನ್ನ ಜರ್ನಿಲಿ ಯಾರು ನನ್ನನ್ನು ಬಿಲ್ಡ್ ಮಾಡ್ಕೊಳ್ಳೋಕ್ಕಾಗ್ಬೋದು, ನಾನು ಸಿನಿಮಾಗಳನ್ನ ಮಾಡೋಕ್ಕಾಗ್ಬೋದು, ಯಾರೂ ನನ್ನ ಬೆನ್ನೆಲುಬಾಗಿ ಯಾರೂ ನಿಂತಿಲ್ಲ. ಬಟ್ ಬೆಳೆದಾದ್ಮೇಲೆ ಯಾವುದೋ ಒಂದು ತೇಜೋವಧೆ ಮಾಡುವಂಥದ್ದಾಗಲಿ, ಹಿಂದೆಗಡೆ ಬ್ಯಾಕ್ ಸ್ಟ್ಯಾಬ್ ಮಾಡುವಂಥದ್ದಾಗಲಿ ಯಾಕೆ ಮಾಡಬೇಕು? ಅಟ್ಲೀಸ್ಟ್ FIR ಕಾಪಿಲಿ ನನ್ನ ಹೆಸರಿದ್ದು ನೀವು ರಿಪೋರ್ಟ್ ಮಾಡಿದ್ರೆ, ಒಂದು ನ್ಯೂಸ್ ಮಾಡಿದ್ರೆ ಗುಡ್. FIR ಕಾಪಿಲಿ ನನ್ನ ಹೆಸರಿಲ್ಲ, ನನ್ನ ಬಗ್ಗೆ ಪ್ರೊಡ್ಯೂಸರ್ ಆಗಲಿ ಇಡೀ ಚಿತ್ರತಂಡದಲ್ಲಾಗಲಿ ನನ್ನ ಮೇಲೆ ಯಾರೂ ಕಂಪ್ಲೇಂಟ್ ಕೊಟ್ಟಿಲ್ಲ. ಕೊಟ್ಟಿಲ್ಲ ಅಂತಂದಾಗ ಯಾರೋ ಒಬ್ಬ ಊಹಾಪೋಹಗಳನ್ನ, ಅಟ್ಲೀಸ್ಟ್ ನಂದು ಫೋನ್ ನಂಬರ್ ಇದೆಯಲ್ಲ, ಈ ಥರದ್ದೊಂದು ಬಂದಿದೆ ಅಂತ ನನ್ನನ್ನು ಕೇಳ್ಬೋದು, ಅಟ್ಲೀಸ್ಟ್ ನಿರ್ಮಾಪಕರನ್ನು ಕೇಳ್ಬೋದು, ಇಲ್ಲ ನಮ್ಮ ಟೀಮಲ್ಲಿರುವಂಥ ಹೀರೋ, ಕ್ಯಾಮ್ರಾ, ತುಂಬ ಜನ, ಎಷ್ಟು ಜನ ಇದ್ದಾರೆ, ಯಾರಿಗಾದ್ರೂ ಒಬ್ರಿಗೆ ಫೋನ್ ಮಾಡಿ ಕೇಳಿ ಹಾಕುವಂಥದ್ದು ಆಗ್ಬೋದಲ್ಲ, ಯಾಕೆ ಅದನ್ನು ಮಾಡಲ್ಲ ಅಂತ ನಾನು ಕೇಳ್ತಾ ಇದ್ದೀನಿ.
ಸರ್, ಈಗ ವಿಚಾರವಾಗಿ.
ಇನ್ನೊಂದೇನೆಂದರೆ, ನಮ್ಮ ಸಿನಿಮಾದಲ್ಲಿ ಎಲ್ಲರೂ ಕೆಲಸ ಮಾಡ್ತಾ ಇರೋದು ಒಂದೇ ಏನಂತಂದರೆ, ತುಂಬ ದೊಡ್ಡ ಬಜೆಟ್ ಸಿನಿಮಾ, ತುಂಬ ದೊಡ್ಡ ಬಜೆಟ್ ಸಿನಿಮಾ ಆಗಿರೋದ್ರಿಂದ ನಾನು ಕೆಲಸ ಮಾಡ್ತಾ ಇದ್ದೀನಿ, ನನ್ನ ಪ್ರೊಡ್ಯೂಸರ್ ಕೆಲಸ ಮಾಡ್ತಾ ಇದ್ದಾರೆ, ನನ್ನ ಹೀರೋ ಕೆಲಸ ಮಾಡಿ, ಎಲ್ಲರೂ ಕೆಲಸ ಮಾಡ್ತಾ ಇದ್ದೀವಿ. ಎಲ್ಲರೂ ಕೆಲಸ ಮಾಡಿ ಯಾವುದೋ ಒಂದು ಸಿನಿಮಾನ, ಯಾಕೆಂದರೆ ಎಲ್ರಿಗೂ ಒಂದು ಪ್ರೀತಿ ಇದೆ, ಮತ್ತು ಇಡೀ ಎಂಟೈರ್ ಇಂಡಿಯಾದಲ್ಲಿ ಮಾರ್ಟಿನ್ ಅನ್ನೋ ಒಂದು ಸಿನಿಮಾ ದೊಡ್ಡದಾಗಿ ಬರ್ತಾ ಇದೆ ಅಂತಂದಾಗ ಈ ಥರದ್ದೆಲ್ಲ ಕೆಟ್ಟ ಕೆಟ್ಟ ಸುದ್ದಿಗಳನ್ನ ಹಾಕಿ ನಮ್ಮನ್ನು ಯಾಕೆ ಒಂದು ಗೊಂದಲಕ್ಕೀಡು ಇವತ್ತು ಆ ಎರಡು ಚಿತ್ರವಾಹಿನಿಲಿ ಈ ನ್ಯೂಸ್ ಬರಲಿಲ್ಲ ಅಂದಿದ್ರೆ ನಾನು ಈ ಪ್ರೆಸ್ ಮೀಟ್ನೇ ಕರೀತಾ ಇರಲಿಲ್ಲ. ಅಂದರೆ FIR ಅಲ್ಲಿ ಹೆಸರೇ ಇಲ್ಲದೇ ಉದ್ದೇಶಪೂರ್ವಕವಾಗಿ ಮಾಡುವಂಥದ್ದು ಏನಕ್ಕೆ ಅಂತ.
ಸರ್, ಈಗ ಯಾಕಾಗಿರ್ಬೋದು ಹಾಗಾದ್ರೆ ನಿಮ್ಮ ತಂಡದಿಂದ?
ಅದನ್ನ ನ್ಯೂಸ್ ಮಾಡಿದಾರಲ್ಲ ಅವರನ್ನೇ ಕೇಳಬೇಕು ನಾನು.
ಅಲ್ಲ, ಈಗ ನಿಮ್ಮ ತಂಡ
ಯಾಕೆ ಅಂತಂದರೆ ನಾನೇನು ಹೇಳ್ತಾ ಇದ್ದೀನಿ ಅಂತಂದರೆ, ಎರಡು ಚಾನಲ್ನ ಬಿಟ್ಟು ಬೇರೆಯವರೆಲ್ಲರೂ ನನಗೆ ಕಾಲ್ ಮಾಡಿದ್ದಾರೆ. ನಾನೇನು ಒಂದೇ ಮಾತು ಹೇಳಿದ್ದು, ಕಂಪ್ಲೇಂಟ್ ಕೊಟ್ಟಿದ್ದಾರಾ ನನ್ನ ಬಗ್ಗೆ ಯಾರಾದರೂ, ಮಾಡಿ ನ್ಯೂಸ್ ಮಾಡಿ, ಇಲ್ಲ FIR ಅಲ್ಲಿ ನನ್ನ ಹೆಸರಿದೆಯಾ ನ್ಯೂಸ್ ಮಾಡಿ, ಇಲ್ಲ ಅಟ್ಲೀಸ್ಟು ಬಸವೇಶ್ವರ ನಗರ ಪೊಲೀಸ್ ಸ್ಟೇಷನ್ ತುಂಬ ದೂರ ಏನಿಲ್ವಲ್ಲ, ಹೋಗಲ್ಲಿ ಕೇಳ್ಬೋದಲ್ಲ, ಏನು ನಡೆದಿದೆ, ಏನಾಗಿದೆ, ಇದರಲ್ಲಿ ಒರಿಜಿನಾಲಿಟಿ ಏನು, ದುಡ್ಡು ತಗೊಂಡಿರೋರು ಯಾರು, ತಗೊಳ್ದೇ ಇರೋರು ಯಾರು ಅಂತ ಗೊತ್ತಿರುತ್ತಲ್ಲ. ಯಾರು ನಮ್ಮನ್ನು ಎನ್ಕ್ವೈರಿ ಮಾಡ್ದಂತ ಇಡೀ ಎಲ್ಲಾರನ್ನು ಯಾರ್ಯಾರನ್ನ ಕರೆದು ಎನ್ಕ್ವೈರಿ ಮಾಡಿದ್ರು ಅವ್ರಿಗೆ ಗೊತ್ತಿದೆ ಅಲ್ವಾ. ಸತ್ಯದಿಂದ ಯಾರನ್ನು ಸುಳ್ಳೇಳಿ ಯಾರೂ ತಪ್ಪಿಸ್ಕೊಂಡು ಹೋಗೋಕ್ಕಾಗಲ್ಲ, ಕಾನೂನು ಎಲ್ಲರಿಗೂ ಇದೆ ಅಲ್ಲ.
ಸರ್, ಆ್ಯಕ್ಚುಲಿ Martin
ಬಜೆಟ್ ಜಾಸ್ತಿ ಆಯಿತು, ತಿರ್ಗಾ ಇದಾಯಿತು ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಪ್ಯಾನ್ ಇಂಡಿಯಾ ಸಿನಿಮಾ ಅಂತಂದಾಗ ಆ ಬಜೆಟ್ ಬೇಕಾಗುತ್ತೆ, ಆ ಬಜೆಟ್ ಆಗುತ್ತೆ. ಅದು ಯಾಕೆಂತಂದರೆ ಫಸ್ಟೇ ಡಿಸೈಡ್ ಮಾಡಿರ್ತಾರೆ, ನಿರ್ಮಾಪಕರಾಗ್ಬೋದು, ಇಲ್ಲ ನಿರ್ದೇಶಕರಾಗ್ಬೋದು, ಇಲ್ಲ ಹೀರೋ ಆಗ್ಬೋದು. ಒಂದು ಸಿನಿಮಾ ಅಂತ ಆದಾಗ ಯಾರೋ ಬ್ಲೈಂಡಾಗಿ 20 ಕೋಟಿ ಹೇಳ್ಬಿಟ್ಟು 100 ಕೋಟಿ ತಗೊಂಬಂದು ಯಾರೂ ಹಾಕಲ್ಲ ಒಂದು ಬ್ಲೈಂಡಾಗಿ. ಯಾಕೆ ಅಂತಂದರೆ ಅದು ಕೂತು ಮುಂಚೆನೆ ಏನು ಒಂದು 10 to 15% differentiation ಬರ್ಬೋದೇ ಹೊರತು 20%ಇಂದ 100%ಗೆ ಹೋಗಲ್ಲ. 80% 70% ಎಲ್ಲ ಡಿಫ್ರೆನ್ಸಿಯೇಷನ್ ಬರೋದೇ ಇಲ್ವಲ್ಲ.
ಅಥವಾ ಇಂಥ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ದೇ ಇತ್ತು. ಈಗ ಹಿಂದೆನೂ ಒಂದ್ಸಾರಿ ಫಿಲಮ್ ಚೇಂಬರ್ ಕಂಪ್ಲೇಂಟ್ ಆಗಿತ್ತು, ಬಟ್ ಅದನ್ನು ಸ್ವಲ್ಪ ಅವಾಯ್ಡ್ ಮಾಡುವಂಥ ಪ್ರಯತ್ನ ಮಾಡ್ತು ತಂಡ ಅನ್ನುವಂಥದ್ದು.
ಅಂದರೆ ವಿಚಾರ ಏನಕ್ಕೆ ಅಂತಂದರೆ, ವಿಚಾರ ಇಷ್ಟೇ ಅಂತ ಏನಂತಾರೆ, ಈ 1.5 ವರ್ಷಗಳು 2 years ಏನಾದರೂ ಒಂದು ಆ ನಮ್ಮ ಮಿತಿನ ಮೀರಿ, ನಮ್ಮ ಟೈಮ್ ಲೈನ್ನ ಮೀರಿ ಬೇರೆ ಹೊರಗಡೆ ಹೋಯ್ತು ಅಂತಂದಾಗ ಅದು ಕೆಲವೊಂದು ಕಡೆ ನಾವು ಕೂತ್ಕೊಂಡು ಮಾತಾಡ್ಕೊತಾ ಇರ್ತೀವಿ, ಇಲ್ಲ ಪ್ರೊಡ್ಯೂಸರ್ನ ಕೇಳಿರ್ತೀವಿ. ಪ್ರೊಡ್ಯೂಸರ್ ಬರಲಿಲ್ಲ ಅಂತಂದಾಗ ಚೇಂಬರ್ಗೂ ಹೋಗಿರುತ್ತೆ. ಯಾಕೆಂತಂದರೆ ನಮ್ಮ ಏನು ಕಷ್ಟ ಸುಖಗಳನ್ನ ಕೇಳೋಕ್ಕೆ ಅಂತ ಇರೋದು ಚೇಂಬರು, ಇಲ್ಲ ಅಂತಂತಂದರೆ ಅದನ್ನು ಮೀರಿದ್ದು ಕಾನೂನು. ಇಲ್ಲೇ ತಾನೇ ಡಿಸೈಡ್ ಆಗಬೇಕು, ಇನ್ನೆಲ್ಲಿ ಡಿಸೈಡ್ ಆಗುತ್ತೆ ಅದು?